ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ GSP Colours channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಯಾವುದು ಅಂತಂದರೆ, ಬೆಳೆ ನಷ್ಟ ಪರಿಹಾರ ಅಥವಾ ಬೆಳೆ ಹಾನಿ ಪರಿಹಾರ ಹಾಗೂ ಬೆಳೆ ಹಾನಿಯಾದ ರೈತರ ಬ್ಯಾಂಕ್ ಖಾತೆಗೆ ಒಂದು ವಾರದೊಳಗಡೆ ನೇರವಾಗಿ DBT ಮೂಲಕ ಪರಿಹಾರದ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ದೀವಿ ಅಥವಾ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದನೇ ಒಂದು ಆದೇಶ ಅಥವಾ ಮಾಹಿತಿನ ತಿಳಿಸಲಾಗಿತ್ತು. ರೈತರು ತಮ್ಮ ಒಂದು ಬ್ಯಾಂಕ್ ಖಾತೆಗೆ ಪರಿಹಾರದ ಹಣವನ್ನು ಪಡಿಬೇಕಾದ್ರೆ ಈ ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕಾಗಿರುವಂಥದ್ದು. ಈ ಕೆಲಸಗಳನ್ನ ಮಾಡಿದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ DBT ಮೂಲಕ ಪರಿಹಾರದ ಹಣವನ್ನು ಕೂಡ ಪಡಿಬೋದಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ನನಗೆ ತುಂಬಾ ಜನ ಕಮೆಂಟ್ಸ್ ಮಾಡೋದ್ರ ಮೂಲಕ ಒಂದು ಮಾಹಿತಿನ ಕೇಳ್ತಾ ಇದ್ರು. ಹಿಂದೆ ಬಿಡುಗಡೆ ಆಗಿರುವಂತಹ ಬರ ಪರಿಹಾರದ ಹಣ ಇನ್ನೂವರೆಗೂ ಕೂಡ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ. ಸೊ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರ ಪರಿಹಾರದ ಹಣ ಯಾಕೆ ಬಂದಿಲ್ಲ, ಇವಾಗ ಬೆಳೆ ನಷ್ಟ ಪರಿಹಾರದ ಹಣ ಬರುತ್ತೋ ಅಥವಾ ಇಲ್ವೋ ಅಂತ ಕೇಳ್ತಾ ಇದ್ರು. ಸೊ ಅದರಿಂದಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಕೆಲಸಗಳನ್ನ ನೀವು ಕಡ್ಡಾಯವಾಗಿ ಮಾಡಿದ್ರಿ ಅಂತಂದ್ರೆ ಮಾತ್ರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಪರಿಹಾರದ ಹಣ ಜಮಾ ಆಗುವಂತ ಒಂದು ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾದ್ರೆ ಯಾವ ಒಂದು ಕೆಲಸವನ್ನ ರೈತರು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ GSP Colours channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. GSP Colours channel ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂತಹ ಮಾಹಿತಿಗಳು ಅಥವಾ ರೈತರಿಗೆ ಉಪಯುಕ್ತ ಆಗುವಂತಹ ಮಾಹಿತಿಗಳು ಹಾಗೂ ಸರ್ಕಾರದ ಕಡೆಯಿಂದ ಸಿಗುವಂತಹ ಎಲ್ಲ ಯೋಜನೆಗಳ ಮಾಹಿತಿಗಳನ್ನ ಸೊ ನಮ್ಮ ಒಂದು ಚಾನಲ್ ಇಂದ ನೀವು ಪಡೆದುಕೊಳ್ಳಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಿಂಗಾರು ಮಳೆಯಿಂದಾಗಿ ರೈತರು ಬೆಳೆದಿರುವಂತಹ ಬೆಳೆ ಹಾನಿಯಾಗಿತ್ತು ಅಥವಾ ಬೆಳೆ ನಷ್ಟ ಆಗಿತ್ತು ಅಂತಂದ್ರೆ ಬೆಳೆ ಹಾನಿಯಾದ ರೈತರ ಬ್ಯಾಂಕ್ ಖಾತೆಗೆ ಪರಿಹಾರದ ಹಣವನ್ನ ವಾರದೊಳಗಡೆ ಬಿಡುಗಡೆ ಮಾಡಲಿದ್ದೀವಿ ಅಂತ ಸರ್ಕಾರದ ಕಡೆಯಿಂದ ಒಂದು ಮುಖ್ಯವಾಗಿರುವಂತಹ ಮಾಹಿತಿಯನ್ನು ಕೂಡ ತಿಳಿಸಲಾಗಿತ್ತು. ಬೆಳೆ ಹಾನಿಯಾದ ರೈತರು ತಮ್ಮ ಒಂದು ಬ್ಯಾಂಕ್ ಖಾತೆಗೆ ಸರ್ಕಾರದ ಕಡೆಯಿಂದ ಬೆಳೆ ನಷ್ಟ ಪರಿಹಾರವನ್ನ ಪಡಿಬೇಕಾಗಿತ್ತು ಅಂತಂದ್ರೆ ಮುಖ್ಯವಾಗಿ ರೈತರು ಬೆಳೆದಿರುವಂತಹ ಬೆಳೆಯ ಸಮೀಕ್ಷೆ ಅಥವಾ ಕ್ರಾಪ್ ಸರ್ವೆ ಆಗಿರಬೇಕಾಗಿರುವಂತದ್ದು. ಸೊ ಈ ಒಂದು ಕ್ರಾಪ್ ಸರ್ವೆ ಆಗಿದ್ರೆ ಮಾತ್ರ ರೈತರು ಬೆಳೆ ಪರಿಹಾರವನ್ನ ಪಡೆಯಕ್ಕೆ ಅರ್ಹತೆಯನ್ನ ಹೊಂದಿರ್ತೀರ. ಈ ಒಂದು ಕ್ರಾಪ್ ಸರ್ವೆ ಯಾಕೆ ಮುಖ್ಯ ಅಂತ ನೀವು ಕೇಳಬಹುದು. ಯಾವ ಒಂದು ಊರಲ್ಲಿ ಯಾವ ಒಂದು ಬೆಳೆಯನ್ನ ರೈತರು ಬೆಳೆಯಲಾಗಿದೆ ಮತ್ತು ಎಷ್ಟು ಪರ್ಸೆಂಟೇಜ್ ಬೆಳೆ ಹಾಳಾಗಿದೆ ಅಥವಾ ಹಾನಿಯಾಗಿದೆ ಅಂತ ಈ ಒಂದು ಬೆಳೆ ಸಮೀಕ್ಷೆಯ ಮೂಲಕನೇ ಸರ್ಕಾರಕ್ಕೆ ತಿಳಿದು ಬರುವಂತದ್ದು. ಹಾಗಾಗಿ ರೈತರು ಬೆಳೆ ಪರಿಹಾರದ ಹಣವನ್ನ ಪಡಿಬೇಕಾಗಿತ್ತು ಅಂತಂದ್ರೆ ತಾವು ಬೆಳೆದಿರುವಂತಹ ಬೆಳೆಯ ಒಂದು ಸಮೀಕ್ಷೆ ಕೂಡ ಇಲ್ಲಿ ಕಡ್ಡಾಯವಾಗಿ ಆಗಿರಲೇಬೇಕಾಗಿರುವಂತದ್ದು. ಇಲ್ಲಿ ನೋಡಬಹುದು, ಡಿಸ್ಟಿಕ್, ತಾಲೂಕು, ಹೋಬಳಿ, ವಿಲೇಜ್ ಅಂತ ಕೊಟ್ಟಿರುವಂತದ್ದು. ಸೊ ಯಾವ ಒಂದು ಊರಲ್ಲಿ ಬೆಳೆಯನ್ನ ಬೆಳೆಯಲಾಗಿದೆ ಮತ್ತು ಯಾವ ಒಂದು ಬೆಳೆಯನ್ನ ಬೆಳೆಯಲಾಗಿದೆ ಅಂತ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಹತ್ತಿ ಇದ್ರೆ ಹತ್ತಿ ಕೊಟ್ಟಿರ್ತಾರೆ. ಇಲ್ಲಿ ನೀವೇನಾದರೂ ಜೋಳ ಬೆಳೆದಿದ್ರೆ ಜೋಳ ಅಂತ ಇರುತ್ತೆ, ರಾಗಿ ಇದ್ರೆ ರಾಗಿ ಅಂತ ಇರುತ್ತೆ. ಸೊ ಅದೇ ರೀತಿಯಾಗಿ ಭತ್ತ ಬೆಳೆದಿದ್ರೆ ಭತ್ತ ಅಂತ ಇರುತ್ತೆ. ಸೊ ಇಲ್ಲಿ ನೀವು ಯಾವ ಒಂದು ಬೆಳೆಯನ್ನ ಬೆಳೆದಿರ್ತೀರಾ, ಸೊ ಆ ಒಂದು ಬೆಳೆಯ ಸಮೀಕ್ಷೆ ಕೂಡ ಇಲ್ಲಿ ಸಂಪೂರ್ಣವಾಗಿ ಆಗಿರುವಂತದ್ದು. ಸರ್ವೆ ನಂಬರ್ ಇರುತ್ತೆ ಮತ್ತು ಎಷ್ಟು ಗುಂಟೆ ಎಷ್ಟು ಎಕರೆ ಇದೆ ಅಂತಲೂ ಇಲ್ಲಿ ಮಾಹಿತಿನ ತಿಳಿದುಕೊಳ್ಬಹುದು. ಸೊ ಈ ಒಂದು ವಿವರಗಳನ್ನ ಕೂಡ ನಿಮ್ಮ ಒಂದು ಫೋನಿನ ಮುಖಾಂತರನೇ ತಿಳಿದುಕೊಳ್ಬಹುದಾಗಿರುವಂತದ್ದು. ಮುಖ್ಯವಾಗಿ ಸೂಪರ್ವೈಸರ್ ಸ್ಟೇಟಸ್ ಅಲ್ಲಿ ಅಪ್ರೂವ್ಡ್ ಅಥವಾ ಅಪ್ರೂವಲ್ ಅಂತ ಬಂದಿತ್ತು ಅಂತಂದ್ರೆ ರೈತರು ಬೆಳೆದಿರುವಂತಹ ಬೆಳೆಯ ಸಮೀಕ್ಷೆ ಇಲ್ಲಿ ಸಂಪೂರ್ಣವಾಗಿ ಅಪ್ರೂವಲ್ ಆಗಿದೆ ಅಂತ ಮಾಹಿತಿನ ತಿಳಿದುಕೊಳ್ಬಹುದು.
ಸೊ ಈ ಒಂದು ಸಮೀಕ್ಷೆನ ನಿಮ್ಮ ಒಂದು ಫೋನಿನ ಮುಖಾಂತರ ನೀವು ತಿಳಿದುಕೊಳ್ಬೇಕಾಗಿತ್ತು, ಕ್ರಾಪ್ ಇನ್ಫಾರ್ಮೇಷನ್ ನಿಮಗೆ ಬೇಕಾಗಿತ್ತು ಅಂತಂದರೆ ನನಗೆ ಒಂದು ಕಮೆಂಟ್ ಕೂಡ ಮಾಡ್ಬೋದಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿಯಾಗಿ ಕ್ರಾಪ್ ಸರ್ವೆನ ನಿಮ್ಮ ಒಂದು ಫೋನಿನ ಮುಖಾಂತರನೇ ತಿಳಿದುಕೊಳ್ಬೋದು ಅಂತ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಇದು ಮೊದಲನೇದಾಗಿ ರೈತರು ಮಾಡಬೇಕಾಗಿರುವಂಥ ಮುಖ್ಯವಾಗಿರುವಂಥ ಒಂದು ಕೆಲಸ ಆಗಿರುವಂಥದ್ದು. ಎರಡನೇದಾಗಿರುವಂಥದ್ದು, ರೈತರಿಗೆ ಮುಖ್ಯವಾಗಿ ಬೇಕಾಗಿರುವಂಥ ID ಯಾವುದು ಅಂತಂದರೆ ರೈತರ ನೋಂದಣಿ ಸಂಖ್ಯೆ ಅಥವಾ ಫಾರ್ಮರ್ ID, ಹಾಗೆ FID ಅಂತಲೂ ಹೇಳ್ತಾರೆ. ಸೊ ಈ ಒಂದು FID ರೈತರಿಗೆ ಕಡ್ಡಾಯವಾಗಿ ಅಥವಾ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಸಬ್ಸಿಡಿ ಆಗಿರ್ಬೋದು ಅಥವಾ ಪರಿಹಾರದ ಹಣವನ್ನು ರೈತರು ಪಡಿಬೇಕಾಗಿತ್ತು ಅಂತಂದ್ರೆ FID ರೈತರು ಹೊಂದಿರಲೇಬೇಕು ಅಂತ ಸರ್ಕಾರದ ಕಡೆಯಿಂದನೇ ತಿಳಿಸಿರುವಂಥದ್ದು. ಹಾಗಾಗಿ ನಿಮ್ಮ ಹತ್ರ FID ಇತ್ತು ಅಂತಂದ್ರೆ ನೀವು ಪರಿಹಾರದ ಹಣವನ್ನು ಪಡೆಯೋಕ್ಕೆ ಅರ್ಹತೆನ ಹೊಂದಿರ್ತೀರ. ನಿಮ್ಮ ಹತ್ರ ಏನಾದರೂ FID ಅಥವಾ ಫಾರ್ಮರ್ ID ಇರಲಿಲ್ಲ ಅಂತಂದ್ರೆ ನೀವು ಯಾವ ರೀತಿಯಾಗಿ ಆನ್ಲೈನ್ ಮುಖಾಂತರ FIDಗೆ ಅಪ್ಲೈ ಮಾಡಬೇಕು ಅಂತ ವಿಡಿಯೋ ಬೇಕಾಗಿತ್ತು ಅಂತಂದ್ರೆ ನನಗೆ ಒಂದು ಕಮೆಂಟ್ ಕೂಡ ಮಾಡ್ಬೋದಾಗಿರುತ್ತೆ. FIDನ ಯಾವ ರೀತಿಯಾಗಿ ಪಡೆಯುವುದು ಅಥವಾ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ರೈತರು ಬೆಳೆ ನಷ್ಟ ಪರಿಹಾರದ ಒಂದು ಹಣವನ್ನ ಪಡಿಬೇಕಾಗಿತ್ತು ಅಂತಂದ್ರೆ ಕಡ್ಡಾಯವಾಗಿ eKYCನ ಕೂಡ ಮಾಡಬೇಕಾಗಿರುವಂತದ್ದು. PM Kisan ಯೋಜನೆ ಅಥವಾ PM Kisan Samman Nidhi ಯೋಜನೆಯಲ್ಲಿ ರೈತರು eKYCನ ನೋಂದಣಿ ಮಾಡಬೇಕಾಗಿರುವಂತದ್ದು. ಸೊ eKYC ಯಾಕೆ ಅಂತ ಹೇಳಿದ್ರೆ ನೀವು ಕೇಂದ್ರ ಸರ್ಕಾರದ ಕಡೆಯಿಂದ PM Kisan ಯೋಜನೆ ಕಡೆಯಿಂದ ಹಣವನ್ನ ಪಡಿತಾ ಇರ್ತೀರಾ. ಸೊ ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಪರಿಹಾರದ ಹಣವನ್ನ ಪಡಿಬೇಕಾಗಿತ್ತು ಅಂತಂದ್ರೂ ಕೂಡ ಇಲ್ಲಿ eKYC ಕಡ್ಡಾಯವಾಗಿ ಇರುವಂತದ್ದು. ಇದು PM Kisan Samman Nidhi ಯೋಜನೆಯಲ್ಲಿ eKYCನ ಮಾಡಬಹುದಾಗಿರುತ್ತೆ. ಸೊ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗಿರುತ್ತೆ. ಇದು ನಮ್ಮ ಭಾರತ ಸರ್ಕಾರದ PM Kisan Samman Nidhi ಯೋಜನೆ ಆಗಿರುತ್ತೆ. ಸೊ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ಇಲ್ಲಿ eKYC ಅಂತ ಇರುತ್ತೆ. ಸೊ eKYC ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋ ನಂತರ ಈ ರೀತಿಯಾಗಿ OTP based eKYC ಅಂತ ಬಂದಿರುತ್ತೆ, ಆಧಾರ್ ನಂಬರ್ ಅಂತ ಬಂದಿರುತ್ತೆ. ನಿಮ್ಮ ಒಂದು ಆಧಾರ್ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಸರ್ಚ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಸೊ ಆ ಒಂದು OTP entry ಮಾಡಿಬಿಟ್ಟು ನಿಮ್ಮ ಒಂದು eKYCನ ಕೂಡ ನೀವು ಸುಲಭವಾಗಿ ಮಾಡಬಹುದಾಗಿರುವಂತದ್ದು. ನಿಮ್ಮ ಒಂದು eKYC ಏನಾದರೂ ಆಲ್ರೆಡಿ ಆಗಿತ್ತು ಅಂತಂದ್ರೆ ನೀವು ಇಲ್ಲಿ eKYC ಮಾಡುವಂತ ಅವಶ್ಯಕತೆ ಕೂಡ ಇರಲ್ಲ. ಇನ್ನು ಕೊನೆಯದಾಗಿರುವಂತದ್ದು NPCI mapping. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಅಥವಾ NPCI mapping ಆಗಿರಲೇಬೇಕಾಗಿರುವಂತದ್ದು. ಸೊ ಆಗಿದ್ರೆ ಮಾತ್ರ ಸರ್ಕಾರದ ಕಡೆಯಿಂದ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ DBT ಮೂಲಕ ಹಣ ವರ್ಗಾವಣೆ ಮಾಡಬೇಕಾಗಿತ್ತು ಅಂತಂದ್ರೆ ಸೊ ಈ ಒಂದು NPCI mapping ಕೂಡ ಮುಖ್ಯವಾಗಿರುವಂತದ್ದು. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ NPCI mapping ಆಗಿದೆಯೋ ಇಲ್ವೋ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆಗಿರ್ಲಿಲ್ಲ ಅಂತಂದ್ರೆ ನೀವು ಹೊಸದಾಗಿ ಮತ್ತೆ NPCI mapping ನ ಮಾಡಬಹುದಾಗಿರುತ್ತೆ. ಸೊ ಆಗಿತ್ತು ಅಂತಂದ್ರೆ ಇಲ್ಲಿ ನೀವು ಹೊಸದಾಗಿ NPCI mapping ಮಾಡುವಂತ ಅವಶ್ಯಕತೆ ಕೂಡ ಇರಲ್ಲ. ಸೊ ಹಾಗಾದ್ರೆ NPCI mapping ಯಾವ ರೀತಿಯಾಗಿ ಮಾಡಬೇಕು ಅಂತ ಕೇಳಿದ್ರೆ, ನೀವು ಯಾವ ಒಂದು ಬ್ಯಾಂಕ್ ಅಲ್ಲಿ ಅಕೌಂಟ್ ನ ಹೊಂದಿರ್ತೀರಾ, ಸೊ ಆ ಒಂದು ಬ್ಯಾಂಕಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನೊಂದಿಗೆ ಭೇಟಿ ನೀಡಿ ಅಲ್ಲಿ ಒಂದು ತಂಬ್ ಇಂಪ್ರೆಷನ್ ಕೊಟ್ಟು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ನ ಕೂಡ ಮಾಡಿಸಬಹುದಾಗಿರುವಂತದ್ದು. ಈ ಎಲ್ಲ ಕೆಲಸಗಳನ್ನ ನೀವು ಸಂಪೂರ್ಣವಾಗಿ ಮಾಡಿದ್ರಿ ಅಂತಂದ್ರೆ ನೀವು ಪರಿಹಾರದ ಹಣವನ್ನ ಪಡೆಯೋಕೆ ಅರ್ಹತೆಯನ್ನ ಹೊಂದಿರ್ತೀರಾ. ಸೊ ಈ ಎಲ್ಲ ಕೆಲಸಗಳನ್ನ ನೀವು ಆಲ್ರೆಡಿ ಮಾಡಿದ್ರಿ ಅಂತಂದ್ರೆ ನೀವು ಹೊಸದಾಗಿ ಮತ್ತೆ ಈ ಒಂದು ಕೆಲಸಗಳನ್ನ ಮಾಡುವಂತ ಅವಶ್ಯಕತೆ ಇಲ್ಲ.
ಸೊ ಯಾರೆಲ್ಲ ಈ ಒಂದು ಕೆಲಸವನ್ನ ಮಾಡಿಲ್ಲ, ನೀವು ಕಡ್ಡಾಯವಾಗಿ ಈ ಒಂದು ಕೆಲಸಗಳನ್ನ ಮಾಡಿದ್ರೆ ನಿಮಗೆ ಬೆಳೆ ಪರಿಹಾರದ ಹಣ ಬರುವಂತ ಒಂದು ಸಾಧ್ಯತೆ ಕೂಡ ಇರುವಂಥದ್ದು. ಹಾಗಾಗಿ ಈ ಒಂದು ಮಾಹಿತಿ ನಮ್ಮ ರೈತರಿಗೆ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದ್ರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್.